ಪಿನೇ ಬರ್ಬೇಕು ಸರ್.
ಬಿಜೆಪಿನೇ ಬರಬೇಕು.
ಹಾಂ, ಯಾರೇ ಇರಲಿ ಬಿ ಜೆ ಪಿ ಕ್ಯಾಂಡಿಡೇಟ್ ಯಾರೇ ಇರಲಿ ಬಿ ಜೆ ಪಿ, ಆದಷ್ಟು ಸ್ಥಳೀಯರಿದ್ದರೆ ಒಳ್ಳೆಯದಂತ.
ಯಾಕೆ? ಯಾರನ್ನಾಗಲಿ ಸ್ಥಳೀಯರು ಇರಬೇಕು ಅಂತ.
ಹಾಂ, ಸ್ಥಳೀಯ ಸ್ಥಳೀಯರ ಸಮಸ್ಯೆಗಳು ಈಗ ಸ್ವಲ್ಪ ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಿಲ್ಲ.
ಈಗಿನ ಸಂಸದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಟ್ ನಮ್ಮ ಬಿ ಜೆ ಪಿಯರೇ ಇರಬೇಕು, ಆದಷ್ಟು ಸ್ಥಳೀಯರಿದ್ದರೆ ಅನುಕೂಲ ಅಂತ.
ಓಕೆ, thank you. ಹೇಳಿ ಸರ್.
ಈಗ ನಾವು ಈ ಈ ಕ್ಷೇತ್ರದಲ್ಲಿ ಕಳೆದ ಬಾರಿ ಎಂ ಪಿ ಆಗಿರೋನ ನಾವು ಇವತ್ತಿನವರೆಗೂ ನಾವು ಕಣ್ಣಾರೆ ನೋಡೇ ಇಲ್ಲ ಸಂಸದರನ್ನ.
ಸಂಸದರ.
ಅವ್ರನ್ನ ಆಯ್ಕೆ ಮಾಡಿರೋದಷ್ಟೇ ಜನಗಳು. ಅವು ಈ ನಮ್ಮ ಚಿತ್ರದುರ್ಗ ಕ್ಷೇತ್ರದಲ್ಲಿ ಬರಗಾಲ ಬಂದಿದೆ, ಮಳೆ ಇಲ್ಲ, ಆಮೇಲೆ ಕುಡಿಯೋಕ್ಕೆ ನೀರಿಲ್ಲ ಜನಗಳಿಗೆ ಸರಿಯಾಗಿ. ಇವತ್ತಿನವರೆಗೂ ಅವರು ಸಂಸದರನ್ನ ನಾವು ಬರೇ ಟಿ ವಿಯಲ್ಲಿ ನೋಡಿರೋದೇ ಹೊರತು, ಅಂದರೆ ಎಲ್ಲಾದರೂ ಹೊರಗಡೆ ಅಲ್ಲಿ ಇಲ್ಲಿ ಬಂದಾಗಲ್ಲ, ಇವತ್ತಿನವರೆಗೂ ಒಂದು ಯಾವುದೋ ಒಂದು ಒಳ್ಳೆ ಅಭಿವೃದ್ಧಿ ಕೆಲಸನೂ ಮಾಡಿಲ್ಲ, ಯಾವುದೂ ಇಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ಸಿಂದ ಜೆ ಜೆ ಟಿ ತಿಪ್ಪೇಸ್ವಾಮಿ ಅವ್ರನ್ನ ಟಿಕೆಟ್ ಕೊಡಬೇಕಂತ ನಾವೆಲ್ಲ ಮನವಿ ಮಾಡ್ಕೊತಾ ಇದ್ದೀವಿ.
ಈಗ ಚಂದ್ರಪ್ಪ ಅವ್ರಿಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಚಂದ್ರಪ್ಪನವರು ಅವರು ಚಂದ್ರಪ್ಪರು ಅವರೂ ಹೋದ ಸರಿ ಒಂದು ಸರಿ ಟಿಕೆಟ್ ಕೊಟ್ಟಿದ್ವಿ.
ಒಂದ್ ಬಾರಿ ಅನೌನ್ಸ್ ಕೂಡ ಆಯ್ತು.
ನಾವು ಸ್ಥಳೀಯರನ್ನ ಕೇಳ್ಕೊತಾ ಇದ್ದೀವಿ ಸರ್, ಚಿತ್ರದುರ್ಗ ಸ್ಥಳೀಯರನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಕಾಂಗ್ರೆಸ್ನಿಂದ ಜೆ ಜೆ ಟಿ ತಿಪ್ಪೇಸ್ವಾಮಿ ಅವ್ರಿಗೆ ಕೊಡಬೇಕು ಅಂತ ನಾವೆಲ್ಲ ನಮ್ಮೆಲ್ಲ ಮನವಿ ನಮ್ಮದೆಲ್ಲ.
ಸ್ಥಳೀಯರು ಕಾಂಗ್ರೆಸ್ನಿಂದ ಸ್ಥಳೀಯ.
ಬೇಕು
ಮೋದಿನೇ ಮತ್ತೆ ಬರಬೇಕು, ಮತ್ತೆ ಮೋದಿ ಅಧಿಕಾರಕ್ಕೆ ಬರಬೇಕು.
ಮತ್ತೆ ಅವ್ರ ಅಧಿಕಾರಕ್ಕೆ ಬರಬೇಕು, ಅದು ಮಾಡಿ.
ಒಳ್ಳೆಯ ಇದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಒಳ್ಳೆಯ ಅದಾಗುತ್ತೆ.
ಐದು ವರ್ಷದಿಂದ ಜಾಸ್ತದ ದೇವಸ್ಥಾನ ಬಂದಿದೆ, ಅದು ನಮಗೂ
ಹಾಂ ಹಾಂ.
ಚಿತ್ರದುರ್ಗಕ್ಕೆ ಏನ್ ಬಂತು ಅಂತ ಅಲ್ಲಲ್ಲ, ಈಗ ಚಿತ್ರದುರ್ಗಕ್ಕೆ ಏನ್ ಬಂತು?
ಬಂದಂಗೆಲ್ಲ ದೇವರೆಲ್ಲರೂ ಒಂದೇ ಅಲ್ಲ, ಇಂಡಿಯಾಕ್ಕೆ ಮಾಡಿರೋದು ಅದು. ಚಿತ್ರದುರ್ಗ ಬರ್ತತೆ, ಭದ್ರಾ ಮೇಲ್ದಂಡೆ ಬಂದಿಲ್ಲ.
ಹಾ, ನೀರ್ ಬರ್ಲೇ ಇಲ್ವಲ್ಲ, ನೀರ್ ಬರ್ಲೇ ಇಲ್ವಲ್ಲ.
ಆಮೇಲೆ I D R D ಒಂದು ಮಾಡಿಸಿಲ್ವಾ? ಯಾಕೆ ಬರುತ್ತೆ, ಇವತ್ತಲ್ಲ ಬರುತ್ತೆ, ಒಂದೇ ಸರಿ ಆಗುತ್ತಾ? ಡಿ ಆರ್ ಡಿ ಓದೆಲ್ಲ ತಂದಿಲ್ವಾ? ಮತ್ತು
ಭದ್ರಾ ಮೇಲ್ದಂಡೆ ಯೋಜನೆ ಒಂದೇ ಬಂದಿರೋದು ಅಂತ, ಬೇರೆ ಏನ್ ಬಂದಿದೆ ಚಿತ್ರದುರ್ಗಕ್ಕೆ ಕೇಂದ್ರದಿಂದ?
ಎಲ್ಲ ಬರುತ್ತೆ. ಮೊದಲೇನು ಬಂದಿತ್ತು, ಅದಕ್ಕಿಂತ ಚೆನ್ನಾಗಿದೆ, ಎಲ್ಲ ರೈತರಿಗೂ ಚೆನ್ನಾಗಿ ಆಗ್ತಾಯಿದೆ.
ಸ್ಪೆಷಲ್ ಆಗಿ ಏನ್ ಬಂದಿತ್ತು?
ನೇರವಾಗಿ ಎರಡು ಸಾವಿರ ರೂಪಾಯಿ ಬೀಳ್ತಾಯಿದ್ದಾವೆ ಪಿ ಎಮ್ ಕಿಸಾನು.
ಪಿ ಎಮ್ ಕಿಸಾನ್ ಎಲ್ಲ ರೈತ್ರಿಗೆ
ಹಾಂ, ಡೈರೆಕ್ಟಾಗಿ.
ಈಗ ಗ್ಯಾರಂಟಿ ಯೋಜನೆ ಎರಡ್ ಸಾವಿರ ಬರ್ತಾ ಇತ್ತಲ್ಲ,
ಒಳ್ಳೇದಾಗಿದೆ.
ಹಾಂ,
ಎಲ್ಲಾ ಮನೆ ಗೃಹಿಣಿಯರಿಗೆ ಗ್ಯಾರಂಟಿ ಯೋಜನೆ ಎರಡ್ ಸಾವಿರ ಕೊಡ್ತಾ ಇದಾರೆ.
ಯಾವ ಯಾರಿಗೋ ಬಂದಿರ್ಬೋದು, ನಮಗೇನೆ ರೈತರಿಗೆ ಯಾವ ಬಂದಿಲ್ಲ ಅವು.
ಹ್ಮ್ ಅಲ್ಲ, ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ಕೊಡ್ತಾ ಇದಾರಲ್ಲ.
ಯಾರೋ ಬಂದಿರ್ಬೋದು, ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಷ್ಟೇ ಅವರು ಅಷ್ಟೇ. ಅವ್ರು ದುರ್ಬಲ ಮಾಡ್ತಾನೆ ಅಷ್ಟೇ ನಮ್ಮನ್ನು ಗಂಡಸರನ್ನ.
ಈ ಬಾರಿ ತಿಪ್ಪೇಸ್ವಾಮಿ ಒಂದು ವರ್ಷದಿಂದನೂ ಕೂಡ ಕೆಲಸ ಮಾಡಿದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಚುನಾವಣೆ ಬರೋದಕ್ಕಿಂತ ಆಮೇಲೆ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಹಗಲು ರಾತ್ರಿ ಹಳ್ಳಿಯಲ್ಲಿ ತಿರುಗಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಹಕಾರ ಮಾಡಿದ್ದಾರೆ. ಎಲ್ಲ ಹಳ್ಳಿಹಳ್ಳಿಗೂ, ನಗರ ಪಟ್ಟಣ, ಆಮೇಲೆ ಧಾರವಾಡ, ಬೆಳಗಾವಿ, ಹುಬ್ಳಿ, ಆಮೇಲೆ ಹಾವೇರಿ, ರಾಣೆಬೆನ್ನೂರು ಹಿಂಗೆಲ್ಲ ತಿರುಗಿ ಬಿಡಿದ್ದಾರೆ. ಚಿತ್ರದುರ್ಗ ಡಿಸ್ಟಿಕ್ ಪೂರ್ತಿ ತಿರುಗಿದ್ದಾರೆ. ನಮ್ಮ ಜಾತಿ ಜನಾಂಗ ಎಲ್ಲೆಲ್ಲೈತೋ ಅಲ್ಲೆಲ್ಲ ಓಟಿಗೆ ತಿರುಗಿದ್ದಾರೆ. ಈ ಸಲ ನಾವೆಲ್ಲ ಕಾಂಗ್ರೆಸ್ಗೆ ಓಟ್ ಮಾಡ್ಬೇಕಂತ.
ಈಗ ಚಂದ್ರಪ್ಪ ಅವ್ರಿಗೆ ಒಂದ್ ಬಾರಿ ಅನೌನ್ಸ್ ಮಾಡ್ತು ಮೊನ್ನೆ ಪಟ್ಟಿಯಲ್ಲಿ ಕಾಂಗ್ರೆಸ್
ಹ್ಞೂ ಸರ್, ಆ ಚಂದ್ರಪ್ಪ ನಮ್ಮ ಕಮ್ಯುನಿಟಿಯರಲ್ಲ ಸರ್, ನಮ್ಮ ಕಮ್ಯುನಿಟಿಯರಲ್ಲ. ನಾವು ಅವ್ರ ಬಗ್ಗೆ ಹೆಸರನ್ನು ಪ್ರಸ್ತಾಪ ಮಾಡಲ್ಲ, ನಮಗೇನು ಅವ್ರದ್ದು ಹೆಸರು ನಮಗೆ ಬೇಕಿಲ್ಲ.
ಚಿತ್ರದುರ್ಗದಲ್ಲಿ.
ಚಿತ್ರದುರ್ಗದಲ್ಲಿ ಲೋಕಲ್ ಸ್ಥಳೀಯವಾಗಿರ್ತಕ್ಕಂಥ ವ್ಯಕ್ತಿ ಕೊಡ್ಬೇಕು, ನಮ್ಮದು ಡಿಮ್ಯಾಂಡ್ಸ್ ಅಷ್ಟೇ. ಬೇರೆ ಅವ್ರ ವೈಯಕ್ತಿಕದ ಬಗ್ಗೆ ನಮಗೇನಿಲ್ಲ ಸರ್, ಅವ್ರದ್ದು ಬಗ್ಗೆ ನಮ್ಗೆ ಯಾವ ಥರದಿಲ್ಲ.
ಓಕೆ.
ನಮಗೆ ಲೋಕಲ್ಲಿಗೆ ತಿಪ್ಪೇಸ್ವಾಮಿಗೆ ಕೊಡಿ, ಸ್ಥಳೀಯವಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಕೊಡಿ. ಕಾಂಗ್ರೆಸ್ಸಿಗೆ ಬದ್ಧತೆಯಾಗಿ ಕೆಲಸ ಮಾಡ್ತೀವಿ. ಚಿತ್ರದುರ್ಗದ ಎಲ್ಲ ಕಮ್ಯುನಿಟಿ ಜನನೂ ಕೂಡ ಬದ್ಧತೆಯಿಂದ ಕೆಲಸ ಮಾಡ್ತಾರೆ.
ನನ್ನ ಹೆಸರು ಸತೀಶ್ ಅಂತ ಹೇಳ್ಬಿಟ್ಟು.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಸಾರಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆದರೂ ಕೂಡ ಅವರಿಗೆ ಉತ್ತಮವಾದ ಭವಿಷ್ಯ ಇದೆ ಮತ್ತು ವಿಜಯಶಾಲಿಯಾಗಿ ಬರ್ತಾರೆ ಅಂತೇಳಿ ನಾನು ತಿಳಿಸ್ಲಿಕ್ಕೆ ಬರ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಜನಪರ ಯೋಜನೆಗಳ ಕಾರ್ಯಕ್ರಮದಲ್ಲಿ ಪಂಚಭೂತಗಳು ಅಂತ ಏನು ಐದು ಗ್ಯಾರಂಟಿ ಯೋಜನೆಗಳನ್ನು ನೀಡಿದಾರೋ ಅದು ಫಲಪ್ರದ ಆಗ್ತತೆ. ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರ ಒಂದು ಕಾಂಬಿನೇಷನಲ್ಲಿ ಚಿತ್ರದುರ್ಗ ಜಿಲ್ಲೆ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸ್ಕೊಂಬರ್ಲಿಕ್ಕೆ ಒಂದು ಸುವರ್ಣಾವಕಾಶ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಹಾಲಿ ಸಂಸದರಿಂದ ಯಾವುದೇ ಥರದ ಕೆಲಸಗಳು ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಗಿಲ್ಲ. ಐದು ವರ್ಷ ಡಬಲ್ ಇಂಜಿನ್ ಸರ್ಕಾರ ಇತ್ತು ಅಂತ ಹೇಳ್ತೀವಿ. ಆದರೆ ಈ ಡಬಲ್ ಇಂಜಿನ್ ಸರ್ಕಾರದಲ್ಲಿ ಮಾನ್ಯ ನಾರಾಯಣ ಸ್ವಾಮಿ ಅವರು ಇಲ್ಲಿ ಯಾವುದೇ ರೀತಿ, ನಾನು ಅವರಿಗೆ ನೇರವಾಗಿ ಕೇಳ್ತೀನಿ, ನಿಮ್ಮ ಅನುದಾನದಲ್ಲಿ ಐದು ವರ್ಷದಲ್ಲಿ ನೀವೇನೇನು ತಂದಿದ್ದೀರಾ ಅಂತೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟ ಇಚ್ಛೆ ಪಡ್ತೀನಿ ನಾನು.
ಏನ್ ತಂದಿದ್ದಾರೆ ಅಂತಾನೆ ಪ್ರಶ್ನೆ ಮಾಡ್ತೀರಿ.
ಹೌದು, ಖಂಡಿತವಾಗ್ಲೂ ಪ್ರಶ್ನೆ ಮಾಡ್ತೀನಿ. ಐದು ವರ್ಷದಲ್ಲಿ ನಿಮ್ಮ ಚಿತ್ರದುರ್ಗ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿದ್ದೀರಾ ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟ ಬಯಸ್ತೀನಿ.
ಈಗ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ನೀರು ತಗೊಂಬತ್ತಾ ಇದ್ದೀವಿ ಅಂತಾರೆ.
ಅದು ಅದನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ, ಕುಮಾರಸ್ವಾಮಿ ಜೆ ಡಿ ಎಸ್ ಸರ್ಕಾರದಲ್ಲಿ ಮಾಡಿದ್ದಾರೆ, ಮತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮೂರು ಇಪ್ಪತ್ತು ವರ್ಷದಿಂದ ಅದು ಬರ್ತಾನೆ ಇದೆ.
ಇಪ್ಪತ್ತು ವರ್ಷದಿಂದ ಮಾಡ್ತಾನೆ ಅವ್ರೆ.
ಅದನ್ನು ನಾರಾಯಣ ಸ್ವಾಮಿ ಅವರೇ ಆದಂಥ ತಂದಿರ್ತಕ್ಕಂಥ ಯೋಜನೆ ಅಲ್ಲ, ಮೂರೂ ಸರ್ಕಾರಗಳನ್ನು ತಂದಿರ್ತಕ್ಕಂಥದ್ದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ, ಬರ್ತಾ ಇದೆ. ಇನ್ನು ಅನುಷ್ಠಾನಗೊಳಿಸಿ ಈ ಬರ್ನಾಡು ಬ ಹಚ್ಚ ಹಸಿರು ಆದಮೇಲೆ ಅದನ್ನು ಹೆಸರನ್ನ ಬಳಸ್ಕೊಳಕ್ಕೆ ಅದನ್ನು ಉಪಯೋಗ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಲೋಕಸಭೆಯಲ್ಲಿ ಯಾರಾಗ್ಬೇಕು?
ಸಂವಿಧಾನ ಅಂದರೆ ಏನು ಅನ್ನೋದು ಈ ದೇಶದ ಯಜಮಾನ ಇದ್ದಂಗೆ ಭಾರತ ದೇಶದ ಸಂವಿಧಾನ. ಈ ಕಾನೂನು ಅನ್ನೋದು ಮನೆ ಹೆಂಡ್ತಿ ಇದ್ದಂಗೆ. ಈಗ ಹೆಂಡ್ತಿನೇ ಗಂಡನ್ ಮಾಡಿಬಿಟ್ಟು ಗಂಡನ್ನೇ ಹೆಂಡ್ತಿ ಮಾಡಿಬಿಟ್ಟಿದ್ದಾರೆ ಈ ಬಿ ಜೆ ಪಿಯವ್ರ ಕಾಲದಾಗೆ. ಇತ್ತೀಚಿನ ರಾಜಕಾರಣದಾಗೆ ಸಂವಿಧಾನಗಳನ್ನ ಬದಲಾವಣೆ ಮಾಡೋಕೆ ಹೊಂದ್ಕೊಂಡ್ರು. ಆಮೇಲಿಂದ ಶ್ರೀರಾಮ ಮಂದಿರ ಶ್ರೀರಾಮ ಅಂತ ಹೇಳ್ತಾರೆ, ಇಡೀ ಜಗತ್ತಿಗೆ ಶ್ರೀರಾಮ ಇಲ್ಲ ಅಂತ ಹೇಳ್ತಿಲ್ಲ. ನಮಗೆ ಶ್ರೀರಾಮ ಅಂತಂದ್ರೆ ಯಾರು ಅಂದರೆ ಮೊದಲನೇರು ಅಂಬೇಡ್ಕರ್ ಎಸ್ ಸಿ ಎಸ್ ಟಿಗೆ, ಎರಡನೇದು ಇಂದಿರಾ ಗಾಂಧಿ. ಎಸ್ ಸಿ ಎಸ್ ಟಿಗಳು ಈ ದೇಶದಾಗೆ, ಈ ಭಾರತ ದೇಶದಾಗ ಏನಾದರೂ ನಾವು ಉಸಿರಾಡಬೇಕು, ಮುಂದಕ್ಕೆ ಬರಬೇಕು ಅಂತಂದರೆ ನಮಗೆ ಮೊದಲನೇರು ಅಂಬೇಡ್ಕರ್, ಎರಡನೇರು ಇಂದಿರಾ ಗಾಂಧಿ. ಸಮ್ ಸಮಾನವಾಗಿದ್ದಿದ್ರೆ ಸಂವಿಧಾನದ ಅವಶ್ಯಕತೆ ಇರಲಿಲ್ಲ. ಸಮಾನತೆ ಇಲ್ದಿದ್ದಕ್ಕೆ ಸಂವಿಧಾನದ ಅವಶ್ಯಕತೆ ಬಂತು. ಅದನ್ನು ಇವತ್ತು ನಾವೇನು ಪ್ರತಿಯೊಬ್ಬರು ನಾವು ಎಸ್ ಸಿ ಎಸ್ ಟಿ ಹಿಂದೂಗಳು ನಾವೇನು ಮೈನಾರಿಟೀಸ್ ಅಂತಿದ್ವೋ ಪ್ರತಿಯೊಬ್ಬರನ್ನ ಕಾಂಗ್ರೆಸ್ ಅನ್ನೋದನ್ನೇ ನಮ್ಮನ್ನು ಒಂದು ತುತ್ತು ಅನ್ನ ಕೊಟ್ಟರಂಥ ವಿಚಾರ ಬಿಟ್ಟರೆ ಇನ್ನು ಬೇರೆ ಯಾರ ಕೈಲಾಗಿಲ್ಲ. ಬಿ ಜೆ ಪಿಯವರು ಅಂತಂದರೆ ಅವ್ರು ಬರೀ ಲಿಂಗಾಯತರು ಬ್ರಾಹ್ಮಣರು ಅಂತಾರೆ, ಅವ್ರ ಹೆಸರೆತ್ತೋದು ಬೇಡ. ನಾವು ನಮ್ಮಲ್ಲಿರೋದೇನೆಂದರೆ ಎಸ್ ಸಿ ಎಸ್ ಟಿಗಳು ನಾವು ಮೈನಾರಿಟೀಸಿ ಒಂದುಗೂಡಿಸಿ ನಾವು ನಮ್ಮ ನಾವು ಅವರು ಇವ್ರು ಅಂತಲ್ಲ, ನಮ್ಮದಾಗಿ ಒಂದು ಪ್ರಭಾವ ತೋರಿಸ್ಬೇಕು. ಇವತ್ತು ಈ ರಾಜ್ಯದ ಈ ದೇಶದ ಅಧ್ಯಕ್ಷರು ಮಾಡೋರೆ ಈ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಅಂಥವ್ರು ಇಂದ ಏನಾಯಿತು ಅನ್ನೋದನ್ನು ಅದೇ ಬಿ ಜೆ ಪಿಯವ್ರ ಕಾಲದಾಗ ಯಾರೇನು ಮಾಡೋಕ್ಕಾಗಲ್ಲ. ಇವತ್ತು ಇವು ನಾರಾಯಣ ಸ್ವಾಮಿ ಇದ್ರೆ ಎಂ ಪಿ, ಅವರು ಬಿ ಜೆ ಪಿ ವಿಚಾರವಾಗಿ ಎಂದೂ ನಮ್ಮ ರಾಜ್ಯದ ವಿಚಾರ ನಮ್ಮ ಜಿಲ್ಲೆ ವಿಚಾರ ಮಾತಾಡಲಿಲ್ಲ. ಆಮೇಲೆ ಅವ್ರು ಚಲುವಾದಿ ನಾರಾಯಣ ಸ್ವಾಮಿ ಅಂತಿದ್ದಾರೆ, ಆ ಪುಣ್ಯಾತ್ಮನ ಎಂದೂ ಮಾತಾಡಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳಿದ್ದಾರೆ. ನೀರಿನ ಸಮಸ್ಯೆ ಅಷ್ಟೊಂದೆಲ್ಲ ಹೋರಾಟ ಮಾಡಿದರು. ಭದ್ರಮ ಇದು ಮೈಸೂರು ಇದ್ರಾಗೆ ಕಾವೇರಿಯಾಗೆ ಒಬ್ಬನಾದರೂ ಮಾತಾಡಲಿಲ್ಲ.
ಕಾವೇರಿದು
ಅದು ಸಮಸ್ಯೆ ಬಗೆಹರಿಸ್ಬೋಯ್ತಲ್ಲ ಅವರು. ಕೇಂದ್ರ ಸರ್ಕಾರ ಇತ್ತು, ಎಂ ಪಿಗಳು ಇಪ್ಪತ್ತೈದು ಜನ ಇದ್ದರು. ಇಲ್ಲಪ್ಪ ತಮಿಳ್ನಾಡು ನಾವು ಅಷ್ಟು ನೀರು ಬಿಡೋಕೆ ಬರಲ್ಲ, ನಮ್ಮಲ್ಲಿ ನೀರು ಕಮ್ಮಿ ಇದ್ದಾವೆ, ನಮ್ಮ ಕರ್ನಾಟಕ ಸಾಲದು ಅಂತಂದು ಹೇಳ್ಬೋಯ್ತಲ್ಲ. ಅವ್ರೊಂದು ಮಾತು ಹೇಳಲಿಲ್ಲ. ಈಗ ಎತ್ತು ಕಟ್ಕೊಂಡು ಎತ್ತು ಕಟ್ಕೊಂಡು ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಅಂದ್ಕೊಂಡು ಡಿವೈಡ್ ಮಾಡ್ಕೊಂಡು ನಮ್ಮನ್ನ ಹಿಂದೂಗಳನ್ನೇ ಮೂರು ಭಾಗ ಮಾಡಿಬಿಟ್ಟವ್ರೆ. ಬಿ ಜೆ ಪಿ ಹಿಂದೂಗಳಂತ ಒಂದು, ಕಾಂಗ್ರೆಸ್ ಹಿಂದೂಗಳಂತ ಒಂದು, ಜೆ ಡಿ ಎಸ್ ಹಿಂದೂಗಳಂತ ಒಂದು.
ಕಾಂಗ್ರೆಸ್
ಹಿಂದೂಗಳನ್ನೇ ಮೂರು ಭಾಗ ಮಾಡ್ಕೊಂಡು ಇವರೆಲ್ಲ ಬೆಳೆ ಕಾಳು ಬೇಸ್ಕೊಂತಿರೋದು. ನಾವು ಹಿಂದೂಗಳು ಒಂದು ಗುಡ್ಸಿದ್ರೆ ನಾವೇ ಸುಪ್ರೀಂ. ನಮ್ಮಲ್ಲಿ ಒಂದು ಗುಡ್ಸೋಕೆ ಬಿಡಲ್ಲ ಇವರು ರಾಜಕಾರಣಿಗಳು. ಇವ್ರಿಗೇನು ಬೇಕು? ಅಧಿಕಾರ ಬೇಕು, ಇವ್ರ ಹೆಂಡ್ರು ಮಕ್ಕಳು ಚೆನ್ನಾಗಿರ್ಬೇಕು, ಇವ್ರ ಏಸು ಮನೆಗೆ ಬೇಕು. ಬಡವ್ರಿಗೇನು ಕಾನೂನಿಲ್ಲ, ಆಮೇಲಿಂದ ರೈತರಿಗೇನು ಕಾನೂನಿಲ್ಲ. ಇನ್
ಇವ್ರಿಗೋಸ್ಕರ ಇವರು ಅದು ಅದು ಅಧಿಕಾರದ ಪ್ರಕಾರ ಮಾಡ್ತಾರೆ.
ಅವ್ರಿಗೆ ಅಧಿಕಾರ ಬೇಕಷ್ಟೇ, ಅಧಿಕಾರ ಬೇಕು, ಸಂಪಾದನೆ ಬೇಕು, ಸಂಪತ್ತು ಬೇಕು.
Okay sir.
ಈಗ ಅವ್ರಿಗೆ ಯಾಕೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ? ಇವತ್ತು ನರೇಂದ್ರ ಮೋದಿ ಒಬ್ಬನೇ ಯೋಗ್ಯ ಅದಾನ, ಇನ್ನು ಇಡೀ ಭಾರತ ದೇಶದಾಗಿರೋರು ಬಿ ಜೆ ಪಿಯವ್ರು ಎಲ್ಲ ಕಳ್ರಿ ಅಂತ ಹೇಳ್ತೀನಿ ನಾನು. ಇಲ್ಲಿ ಆ ಯಡಿಯೂರಪ್ಪಂದು ಇದ್ರಾಗೆ ಮೈಸೂರಿನಾಗ ಇದು ಶಿವಮೊಗ್ಗದಾಗೆ ಅರ್ಧ ಭಾಗ ಐತಂತೆ ಒಂದು ರಸ್ತೆ, ಆ ಈಶ್ವರಪ್ಪಂದು ಅರ್ಧ ಭಾಗ ಐತಂತೆ, ಒಂದೊಂದು ರಸ್ತೆ ಪೂರ್ತಿ ಅವರಂತೆ. ಮತ್ತು ಅಷ್ಟೊಂದೆಲ್ಲ ಆಸ್ತಿ ಎಲ್ಲಿಂದ ಬಂತು, ಹೆಂಗೆ ಮಾಡಿದರು? ಈಗ ನಾವು ಹುಟ್ಟಿದಾಗ್ಲಿಂದಲೂ ವ್ಯವಸಾಯ ಮಾಡ್ಕೊಂಡು ಬಂದಿದ್ವಲ್ಲ, ನಮ್ಗೆ ತಿಂಬಕ್ಕೆ ಕೂಳಿಲ್ಲಲ್ಲ, ಸರಿ ಇಕ್ಕೆಮಕ್ಕೆ ಬಟ್ಟೆ ಇಲ್ಲಲ್ಲ. ಆದ್ದರಿಂದ ಇದರಿಂದ ಬಿ ಜೆ ಪಿಯರಿಂದ ಏನು ನಮ್ಮ ದೇಶ ಉಳಿಯಲ್ಲ. ಅವ್ರಿಗೆ ಕೆಲವನ್ನು ಏನೋ ಹೇಳಿರ್ಬೋದೇನೋ, ಕೆಲವೊಂದು ಮಾಡಿರ್ಬೋದೇನೋ, ಆದರೆ ನಾವು ಕಾಂಗ್ರೆಸ್ನವ್ರ ಮುಂದೆ ಯಾರೂ ಉಳಿಯಲ್ಲ. ಕಾಂಗ್ರೆಸ್ನಾಗ ಸರಿಯಾಗಿದ್ದರೆ ಎಲ್ಲ ದೇಶನ ಸರಿಯಾಗಿರುತ್ತೆ.